ನಾವು ಪ್ರಕಟಣೆ ಪುಸ್ತಕ ಅಧ್ಯಾಯ 2 ವಚನ 10 ನೋಡೋಣ.
요한계시록 2장 10절의 말씀
ನಿನಗೆ ಸಂಭವಿಸುವುದಕ್ಕಿರುವ ಬಾಧೆಗಳಿಗೆ ಹೆದರಬೇಡ.
내가 장차 받을 고난을 두려워하지 말라.
ಇಗೋ, ನೀವು ದುಷ್ಪ್ರೇರಣೆಗೆ ಒಳಗಾಗುವಂತೆ ಸೈತಾನನು ನಿಮ್ಮಲ್ಲಿ ಕೆಲವರನ್ನು ಸೆರೆಮನೆಯೊಳಗೆ ಹಾಕುವುದಕ್ಕಿದ್ದಾನೆ ಮತ್ತು 10 ದಿವಸಗಳ ತನಕ ನಿಮಗೆ ಸಂಕಟವಿರುವುದು.
볼지어다 마귀가 장차 너희 가운데 몇 사람을 옥에 던져 시험을 받게 하리니 너희가 10일 동안 환난을 받으리라.
ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವೆನು.
네가 죽도록 충성하라. 그리하면 내가 생명의 면류관을 네게 줄 것이다 하였습니다. 지켜야 할 것이 많겠지만 무엇보다도 생명을 지킬 줄 아는 우리가 되어야 되겠습니다.
ನಾವು ಕೈಗೊಳ್ಳಬೇಕಾದ ಅನೇಕ ವಿಷಯಗಳಿವೆ, ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ನಮ್ಮ ಜೀವವನ್ನು ಉಳಿಸಿಕೊಳ್ಳಬೇಕು.
영생을 지킬 줄 아는, 하나님께서 장차 주실 그 영원한 천국을 지킬 줄 아는 우리 모두가 되어야 되겠습니다.
ನಾವೆಲ್ಲರೂ ನಿತ್ಯಜೀವವನ್ನು ಮತ್ತು ಭವಿಷ್ಯದಲ್ಲಿ ದೇವರು ನಮಗೆ ನೀಡುವ ನಿತ್ಯಪರಲೋಕ ರಾಜ್ಯವನ್ನು ಇಟ್ಟುಕೊಳ್ಳಬೇಕು.
그래서 그 생명의 면류관을 지키는 방법 가운데서는 열심히 힘을 다해서 하나님을 위해서 충성하고 하늘나라를 위해서 충성하고, 무엇을 내가 해야만 하나님께 해드릴 수 있는 일이 무엇이 있을까?
ಜೀವವೆಂಬ ಜಯಮಾಲೆಯನ್ನು ಕಾಪಾಡಿಕೊಳ್ಳುವ ಒಂದು ಮಾರ್ಗವೆಂದರೆ ನಮ್ಮ ಎಲ್ಲಾ ಪೂರ್ಣ ಬಲದಿಂದ ದೇವರಿಗೆ ನಂಬಿಗಸ್ತರಾಗಿರುವುದು ಮತ್ತು ಪರಲೋಕ ರಾಜ್ಯಕ್ಕಾಗಿ ನಂಬಿಗಸ್ತರಾಗಿರುವುದು. ನಾನು ಏನು ಮಾಡಬೇಕು, ನಾನು ದೇವರಿಗಾಗಿ ಏನು ಮಾಡಬಹುದು, ಅಥವಾ ನಾನು ಇದನ್ನು ಅಥವಾ ಅದನ್ನು ಪ್ರಯತ್ನಿಸಬೇಕೇ ಎಂದು ಯೋಚಿಸಬೇಕು.
이걸 한번 해볼까? 저걸 한번 해볼까?
ಇದಲ್ಲದೆ ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವೆನು ಎಂಬ ವಾಕ್ಯವನ್ನು ನೆನಪಿನಲ್ಲಿಡಬೇಕು.
죽도록 충성하라. 그리하면 생명의 면류관을 내게 주리라는 말씀을 기억하면서 야고보서 1장으로 말씀
ನಾವು ಯಾಕೋಬನು ಪುಸ್ತಕ ಅಧ್ಯಾಯ 1ಕ್ಕೆ ಹೋಗೋಣ. ನಾವು ಯಾಕೋಬನು ಪುಸ್ತಕ ಅಧ್ಯಾಯ 1 ವಚನ 12 ಓದೋಣ.
야고보서 1장 12절의 말씀 보도록 하겠습니다. 죽도록 충성하게 될 때에는 열심 내는 사람에게 시험이 많이 옵니다.
ನಾವು ಮರಣದ ಅಂಚಿನವರೆಗೂ ನಂಬಿಗಸ್ತರಾಗಿದ್ದರೆ ಶ್ರದ್ಧೆಯಿಂದ ಕೆಲಸ ಮಾಡುವವರಿಗೆ ಅನೇಕ ಪರೀಕ್ಷೆಗಳು ಬರುತ್ತವೆ.
열심 하지 않는 사람에게는 시험이 별반 없습니다.
ಕಷ್ಟಪಟ್ಟು ಕೆಲಸ ಮಾಡದವರಿಗೆ ಯಾವುದೇ ಪರೀಕ್ಷೆಯಿಲ್ಲ.
왜냐하면 그 정도 수준이 있어 그 정도 축복으로 끝나야만 되니까 말이죠.
ಅದೇಕೆಂದರೆ ಅವರು ಅಂತಹ ಆಶೀರ್ವಾದವನ್ನು ಮಾತ್ರ ಸ್ವೀಕರಿಸಬಹುದು. ಎಷ್ಟಾದರೂ ಪರಲೋಕ ರಾಜ್ಯದಲ್ಲಿ ಹೆಚ್ಚು ಪ್ರತಿಫಲಗಳು, ಹೆಚ್ಚು ಆಶೀರ್ವಾದಗಳು ಮತ್ತು ಹೆಚ್ಚು ಮಹಿಮೆಯನ್ನು ಪಡೆಯಲು ಶ್ರಮಿಸುವವರ ಕುರಿತು ಏನು ಹೇಳಬಹುದು?
그러나 보다 많은 상급을 얻고 보다 많은 축복을 받고 보다 많은 하늘나라의 그 영광에 들어가려고 애를 쓰는 사람.
ನಿಜವಾಗಿ ಬಲಾತ್ಕಾರಿಗಳು ನುಗ್ಗಿ ಅದನ್ನು ಸ್ವಾಧೀನ ಮಾಡಿಕೊಳ್ಳುತ್ತಾರೆ ಎಂದು ಬರೆಯಲಾಗಿದೆ.
참으로 말씀 가운데 침노하는 자가 천국에 들어간다는 말씀처럼 침노하기까지 애쓰고 수고하는 사람에게는 시험이 없을 수가 없습니다.
ಬಲಾತ್ಕಾರದ ಹಂತಕ್ಕೆ ಶ್ರಮಿಸುವವರು ಮತ್ತು ಕಠಿಣವಾಗಿ ಶ್ರಮಿಸುವವರು ಅನಿವಾರ್ಯವಾಗಿ ಪರೀಕ್ಷೆಗಳನ್ನು ಎದುರಿಸದೇ ಇರಲಾರರು. ಈ ಕಾರಣದಿಂದಲೇ ಜೀವವೆಂಬ ಜಯಮಾಲೆಯನ್ನು ಪಡೆಯುವವರು ಮರಣದವರೆಗೂ ನಂಬಿಗಸ್ತರಾಗಿರುವ ಉತ್ಸಾಹ ಮತ್ತು ನಂಬಿಕೆಯನ್ನು ಹೊಂದಿರಬೇಕು ಎಂದು ದೇವರು ಹೇಳಿದರು.
이러니까 생명의 면류관을 얻는 자에게는 죽도록 충성하는 이와 같은 열심과 믿음이 있어야 된다고 말씀하셨고, 그런 자에게 항상 뒤따르게 되는 것이 시험입니다.
ಅಂತಹ ಜನರನ್ನು ಶೋಧನೆಯು ಯಾವಾಗಲೂ ಹಿಂಬಾಲಿಸುತ್ತದೆ. ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು.
시험을 참은 자는 복이 있도다.
ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು.
이것에 옳다 인정함을 받은 후에 주께서 자기를 사랑하는 자들에게 약속하신 생명의 면류관이 그 사람에게 주어지게 될 것이다 했습니다.
ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ಆ ವ್ಯಕ್ತಿಗೆ ನೀಡಲಾಗುವುದು ಎಂದು ಬರೆಯಲಾಗಿದೆ.
우리가 영원한 하늘나라 생명을 또 지키고 생명의 그 면류관을 지키려고 애쓰게 될 때에 당하는 여러 가지 그 일들입니다.
ನಾವು ನಿತ್ಯ ಪರಲೋಕ ರಾಜ್ಯವನ್ನು, ಜೀವವನ್ನು ಮತ್ತು ಜೀವವೆಂಬ ಜಯಮಾಲೆಯನ್ನು ಹಿಡಿದುಕೊಳ್ಳಲು ಎಲ್ಲಾ ಪ್ರಯತ್ನಗಳನ್ನು ಮಾಡುವಾಗ ಹಲವಾರು ಕಷ್ಟಗಳು ಸಂಭವಿಸುತ್ತವೆ. ಈ ಸಂಗತಿಗಳು ನಮಗೆ ಸಂಭವಿಸಿದಾಗ ನಾವು ಹೆಮ್ಮೆಪಡಬೇಕು ಮತ್ತು ಸಂತೋಷಪಡಬೇಕು.
이런 일들이 오는 것은 오히려 자부심을 갖고 즐거워해야지, 이것에 어려워하고 힘겨워하고 아이고 나는 왜 이렇게 하나님을 믿는데 늘 이렇게 어려울까?
ಎಷ್ಟಾದರೂ ಕಷ್ಟವನ್ನು ಅನುಭವಿಸುವವರು, ನಾನು ದೇವರನ್ನು ನಂಬಿದ್ದರೂ ಎಲ್ಲವೂ ನನಗೆ ಏಕೆ ಕಷ್ಟಕರವಾಗಿದೆ ಅಥವಾ ನನಗೆ ಅನೇಕ ನೋವಿನ ಸಂಗತಿಗಳು ಏಕೆ ಸಂಭವಿಸುತ್ತವೆ ಎಂದು ಆಲೋಚಿಸುತ್ತಾರೆ.
고생스러운 일들이 많이 생길까? 이건 그만큼 열심히 했다는 증거입니다.
ನಾವು ಶ್ರಮಪಟ್ಟಿದ್ದೇವೆ ಎಂಬುದಕ್ಕೆ ಇದೇ ಸಾಕ್ಷಿಯಾಗಿದೆ.
열심히 하지 않고 그저 편하게 이렇게 있을 때에는 결단코 시험이 아닙니다.
ನಾವು ಕಷ್ಟಪಟ್ಟು ಕೆಲಸ ಮಾಡದೆ ನಿರಾತಂಕವಾಗಿರುವಾಗ ಶೋಧನೆ ಎಂದಿಗೂ ಬರುವುದಿಲ್ಲ.
시험이 올 수가 없죠.
ಶೋಧನೆಗಳು ನಮಗೆ ಎಂದಿಗೂ ಬರುವುದಿಲ್ಲ.
대학교에 진학하지 않은 사람 대학 입시 시험에 대해서 고민할 필요가 있습니까?
ಯಾರಾದರೂ ಕಾಲೇಜಿಗೆ ಪ್ರವೇಶಿಸಲು ಸಿದ್ಧರಿಲ್ಲದಿದ್ದರೆ ಅವರು ಪ್ರವೇಶ ಪರೀಕ್ಷೆಯ ಬಗ್ಗೆ ಚಿಂತಿಸುತ್ತಾರೆಯೇ?
안 그렇습니까? 대학에 들어가려고 했을 때 대학 입시에 대해서 고민도 하고 또 그 시험을 대비해서 공부도 하고 이렇게 되죠.
ಇಲ್ಲ, ಅವರು ಚಿಂತಿಸುವುದಿಲ್ಲ. ಅವನು ಕಾಲೇಜಿಗೆ ಪ್ರವೇಶ ಪಡೆಯಲು ಬಯಸಿದಾಗ ಪ್ರವೇಶ ಪರೀಕ್ಷೆಯ ಬಗ್ಗೆ ಯೋಚಿಸುತ್ತಾನೆ ಮತ್ತು ಪರೀಕ್ಷೆಗಾಗಿ ಅಧ್ಯಯನ ಮಾಡುತ್ತಾನೆ.
그럼 대학교 들어갈 의사가 없는 사람은 그런 시험 그에게는 결단코 오지 않습니다.
ಕಾಲೇಜಿಗೆ ಪ್ರವೇಶಿಸಲು ಇಷ್ಟವಿಲ್ಲದವರು ಅಂತಹ ಪರೀಕ್ಷೆಯನ್ನು ಎದುರಿಸುವುದಿಲ್ಲ.
그래서 시험을 참는 자에게는 하나님께서 생명의 면류관이 그에게 또 주어진다는 이와 같은 귀한 약속을 주고 있습니다.
ಆದ್ದರಿಂದ ದೇವರು ಶೋಧನೆ ಮತ್ತು ಪರೀಕ್ಷೆಯನ್ನು ಸಹಿಸಿಕೊಳ್ಳುವವರಿಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವ ಅಮೂಲ್ಯವಾದ ವಾಗ್ದಾನವನ್ನು ಮಾಡಿದ್ದಾರೆ.
대단히 감사합니다.
ಧನ್ಯವಾದಗಳು.